ನಮಸ್ಕಾರ ವೀಕ್ಷಕರೇ, welcome back to my YouTube channel. ವೀಕ್ಷಕರೇ, ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ಏನಂದ್ರೆ ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಒಳ್ಳೆ ಸ್ಕೀಮ್ನ ತಂದಿದೆ. ಏನಂದ್ರೆ ಕಾರ್ಮಿಕರ ಮಕ್ಕಳು ಮತ್ತೆ ದಿನಕೂಲಿ ಕೆಲಸ ಮಾಡ್ತಿರ್ತಾರೆ ಅವ್ರ ಮಕ್ಕಳಿಗೆ, ಗಾರೆ ಕೆಲಸದ ಮಕ್ಕಳಿಗೆ, ಯಾರ್ಯಾರಿಗೆ ಆ ಥರ ಮಕ್ಕಳಿರ್ತಾರೆ ಅವ್ರಿಗೆ ಒಂದು ಒಳ್ಳೆ ಎಜುಕೇಶನ್ ಅನ್ನೋದು ಕೊಡಿಸ್ಬೇಕು ಅಂತ ಈ ಸ್ಕೀಮಲ್ಲಿ ಏನು ಮಾಡ್ತಾರೆ, ಒಂದು ಹಣ ಸಹಾಯವನ್ನ ಮಾಡ್ತಾರೆ. ಆಯ್ತಾ? ಒಂದು ಕಾರ್ಡ್ ಮಾಡಿಸ್ಕೋಬೇಕು ಪೇರೆಂಟ್ಸು. ಅದೇನು ಕಾರ್ಡು ಅಂತ ಮುಂದೆ ಹೇಳ್ತೀನಿ. ಆ ಕಾರ್ಡ್ ಮಾಡಿಸ್ಕೊಂಡು ನೀವೇನಾದರೂ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿ ಆ ಕಾರ್ಡ್ ಮಾಡಿಸ್ಕೊಂಡು ಆಮೇಲೆ ಆ ಕಾರ್ಡ್ ತೊಗೊಂಡೋಗಿ ನೀವು ಅಡ್ಮಿಷನ್ ಮಾಡಿಸಿದ್ರೆ ನಿಮಗೆ ಗೌರ್ಮೆಂಟಿಂದ ಎಲ್ಲ ಅಪ್ಲೋಡ್ ಮಾಡಿದ್ರೆ ನಿಮ್ಮ ಸ್ಕೂಲ್ ಫೀಸ್ ಅಪ್ಲಿಕೇಶನ್ ಫಾರ್ಮ್ ಎಲ್ಲ ಏನೇನಿರುತ್ತೆ ಅದು ಅಪ್ಲೋಡ್ ಮಾಡಿದ್ರೆ ನೀವು ನಿಮಗೆ ಗೌರ್ಮೆಂಟಿಂದ ಇಷ್ಟಿಷ್ಟು ದುಡ್ಡು ಅಂತ ಬರುತ್ತೆ ವರ್ಷ ವರ್ಷಕ್ಕೆ. ಸೊ ಈ ವರ್ಷ 2025-26 ನಿಮಗೆ ಇದು ಈ ಸ್ಕೀಮ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯಾರ್ಯಾರು ಬೇಕೋ ಅರ್ಜಿಯನ್ನು ಹಾಕ್ಬೋದು. ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಮತ್ತು ಏನೇನು ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಬೇಕು, ಎಷ್ಟೆಷ್ಟು ಕ್ಲಾಸ್ ಮಕ್ಕಳಿರ್ತಾರೆ, ಆ ಕ್ಲಾಸ್ ಮಕ್ಕಳಿಗೆ ಎಷ್ಟು ದುಡ್ಡು ಅನ್ನೋದು ಸಿಗತ್ತೆ ಅಂತ ನಾನು ಕಂಪ್ಲೀಟ್ ವಿಡಿಯೋನ ಹೇಳ್ಕೊಂಡು ಹೋಗ್ತೀನಿ. ಸೊ ನಿಮಗೇನು ಅರ್ಥ ಆಗಬೇಕು ಅಂದರೆ, ಇಲ್ಲಿ ನಿಮಗೆ ಫುಲ್ ಅರ್ಥ ಆಗಬೇಕು ಅಂತ ನೀವೇನು ಮಾಡಬೇಕು ಅಂದರೆ ಫಸ್ಟಿಂದ ಲಾಸ್ಟ್ವರೆಗೂ ನೀವು ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸೊ that ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಏನು ಮಾಡಬೇಕು ಅಂತ, ಹೇಗೆ ಅಪ್ಲೈ ಮಾಡಬೇಕು, ಆನ್ಲೈನ್ ಆದರೆ ಹೆಂಗೆ ಅಪ್ಲೈ ಮಾಡಬೇಕು, ಇಲ್ಲ ಆಫ್ಲೈನ್ ಹೆಂಗೆ ಅಪ್ಲೈ ಮಾಡೋದು ಅಂತ ನಾನು ಕಂಪ್ಲೀಟಾಗಿ ಡೀಟೇಲ್ ಹೇಳ್ತೀನಿ. ಮತ್ತು ಡಾಕ್ಯುಮೆಂಟ್ಸ್ ಏನೇನು ತೊಗೊಂಡು ಹೋಗಬೇಕು ಅದು ತುಂಬ ಇಂಪಾರ್ಟೆಂಟು. ಎಲ್ಲ ಡಾಕ್ಯುಮೆಂಟ್ಸು ತೊಗೊಂಡು ಹೋಗಬೇಕಾಗತ್ತೆ. ಸೊ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಏನು ಕಾರ್ಡ್ ಮಾಡಿಸ್ಕೋಬೇಕು ಅಪ್ಪ ಅಮ್ಮಂದು ಅಂತ ನಾನು ನೀಟಾಗಿ ಎಲ್ಲನೂ ಹೇಳ್ಕೊಂಡು ಹೋಗ್ತೀನಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ ಪಟ್ಟಂತ. 2025-26 ಇವಾಗ ಈ ಸ್ಕೀಮು ಯೂಸ್ ಮಾಡ್ಕೋಬೋದು ಅಂತ ಓಕೆ ಮಾಡಿದ್ದಾರೆ. ಬಟ್ ಲಾಸ್ಟ್ ಡೇಟ್ ಬಂದು ಅಕ್ಟೋಬರ್ 31. ಸೊ ಅದ್ರ ಒಳಗಡೆ ನೀವು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಬೇಕಾಗತ್ತೆ. ಆಲ್ಮೋಸ್ಟ್ ನೀವು ಜೂನ್ ಮಂತಲ್ಲೇ ಇಲ್ಲ ಮೇ ಮಂತಲ್ಲಿ ನಿಮ್ಮ ಮಕ್ಕಳನ್ನ ಸೇರಿಸಿರ್ತೀರ. ಅಪ್ಲಿಕೇಶನ್ ಫಾರ್ಮು ನಿಮಗೆ ಸಿಕ್ಕಿರತ್ತೆ ಸ್ಕೂಲ್ ಕಡೆಯಿಂದ. ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿರ್ತೀರ, ನಿಮಗೆ ರೆಸಿಪ್ಟ್ ಅನ್ನೋದು ಕೊಟ್ಟಿರ್ತಾರೆ ಅಲ್ವಾ. ಸೊ ಇವಾಗ ಅಲ್ಲಿ ಏನಂದಿದ್ದಾರೆ ಅಂದರೆ, ನೀವು ಯಾರ್ಯಾರು ಅಪ್ಲೈ ಮಾಡ್ತೀರಾ, ಅಪ್ಲೈ ಮಾಡಿದ್ರೆ ಈ ಸ್ಕೀಮು ನಿಮಗೆ ಎಷ್ಟು ದುಡ್ಡು ಬರುತ್ತೆ ಅಂತ ಹೇಳ್ಕೊಂಡು ಹೋಗ್ತೀನಿ. ಬಟ್ ಇದಕ್ಕೆ ಒಂದಷ್ಟು ಎಲಿಜಿಬಿಲಿಟಿ ಅನ್ನೋದಿದೆ. ಯಾರ್ಯಾರಪ್ಪ ಗಾರೆ ಕೆಲಸ ಮಾಡೋರು, ಮತ್ತು ಲೇಬರಿಂಗ್ ವರ್ಕು, ಕನ್ಸ್ಟ್ರಕ್ಷನ್ ವರ್ಕರ್ಸು, ಮತ್ತು ಇನ್ಯಾರ್ಯಾರು ಅಂದರೆ ಕೂಲಿ ಕೆಲಸ ಮಾಡ್ತಿರ್ತಾರಲ್ಲ ಅಂಥವರು ಇದನ್ನು ಯೂಸ್ ಮಾಡ್ಕೋಬೋದು ಈ ಸ್ಕೀಮ್. ಅಂದರೆ ಏನಂದರೆ ಅವ್ರಿಗೆ ಆ್ಯನ್ಯುವಲ್ ಇನ್ಕಮ್ ಏನಿರುತ್ತೆ, ಫ್ಯಾಮಿಲಿ ಆ್ಯನ್ಯುವಲ್ ಇನ್ಕಮ್ ಏನಿರುತ್ತೆ ಕಮ್ಮಿ ಇರುತ್ತಲ್ಲ, ಸೊ ಹಾಗಾಗಿ ಇಂಥ ಸಹಾಯನ ಮಾಡ್ತಾ ಇದ್ದಾರೆ ಈ ಸ್ಕೀಮಿಂದ ಈ ಥರ ಹಣಕಾಸಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಈ ಲಾಸ್ಟ್ ಡೇಟ್ ಬಂದು 31 ಅಕ್ಟೋಬರು. ಅಷ್ಟು ಒಳಗಡೆ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ಎಲ್ಲೆಲ್ಲಿ ಮಾಡಬೇಕು ಅಂದರೆ HTTPS ಅಂತ ಆನ್ಲೈನ್ ಮಾಡಬೇಕಾಗಿರೋದು, ಇದು ಆಫ್ಲೈನ್ ಮೋಡ್ ಇಲ್ಲ. ಸೊ ಆನ್ಲೈನ್ ಮೋಡ್ ಅಂದರೆ ನೀವು ಆನ್ಲೈನ್ ಗೂಗಲ್ಗೆ ಹೋಗಿ https://ssp.karnataka.government.in ಅಂತ ಇಲ್ಲಿ ಕೆಳಗಡೆ ಹಾಕ್ತೀನಿ ನೋಡಿ. ಇದು ಹಾಕಿದ್ರೆ ಅಲ್ಲಿ SSP ಅಂತ ಹೇಳಿದ್ರೆ, SSP ಅಂತ ಹಾಕಿದ್ರೆ ನಿಮಗೆ ಏನು ಅಂತ ಬರುತ್ತೆ, ಅಲ್ಲಿ ಒಂದು ಫಾರ್ಮ್ ಬರುತ್ತೆ. ಆ ಫಾರ್ಮ್ನ ನೀವು ಫಿಲ್ ಮಾಡಬೇಕಾಗಿದೆ. ಓಕೆನಾ?
ಸ್ಟೇಟ್ ಲೇಬರ್ ಬೋರ್ಡಲ್ಲಿ ನೀವು ಪೇರೆಂಟ್ಸ್ ಆದವರು ಸ್ಟೇಟ್ ಲೇಬರ್ ಬೋರ್ಡಲ್ಲಿ ನಿಮಗೊಂದು ಸರ್ಟಿಫಿಕೇಟ್ ಅನ್ನೋದು ಸಿಗತ್ತೆ. ಅಂದರೆ ಏನೋ ನೀವು ಲೇಬರಿಂಗ್ ಕೆಲಸ ಮಾಡ್ಕೊಂಡಿರೋದು. ಸೊ ಲೇಬರು ನೀವು ದಿನಕೂಲಿ ಕೆಲಸದ ಮೇಲೆ ನೀವು ಡಿಪೆಂಡೆನ್ಸಿ ಇದೆ ಫ್ಯಾಮಿಲಿಗೆ ಅಂತ ನಿಮ್ಗೊಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ. ಸೊ ಆ ಸರ್ಟಿಫಿಕೇಟು May 31 ಒಳಗಡೆ ನಿಮಗೆ ಡೇಟ್ ಇತ್ತು ಅಲ್ವಾ? ಸೊ ಅದ್ರ ಒಳಗಡೆ ಯಾರ್ಯಾರು ಅಪ್ಲೈ ಮಾಡಿದ್ದೀರಾ, ಯಾರ್ಯಾರಿಗೆ ಆ ಸರ್ಟಿಫಿಕೇಟ್ ಬಂದಿದೆ, ಆ ಸರ್ಟಿಫಿಕೇಟ್ ಬೇಸ್ ಮೇಲೆ ನೀವು ನಿಮ್ಮ ಮಕ್ಕಳಿಗೆ ಈ ಸ್ಕೀಮು ಯೂಸ್ ಮಾಡ್ಕೋಬೋದು, ಓಕೆನಾ? ಸೊ ಯಾರ್ಯಾರು ಅಪ್ಲೈ ಮಾಡಿದ್ದೀರಾ ಅಂಥವರೆಲ್ಲ ಇವಾಗ ಈ ಸ್ಕೀಮ್ಗೆ ಅಪ್ಲೈ ಮಾಡ್ಕೋಬೋದು. ಮಕ್ಳಿಗೂ ಹೆಲ್ಪ್ ಆಗಲಿ ಅಂತ ಈ ಸ್ಕೀಮು ಅಪ್ಲೈ ಮಾಡ್ಕೋಬೋದು. ಈ ಸ್ಕೀಮು ಬರೀ ಪ್ರೈಮರಿ, ಸೆಕೆಂಡರಿ ಮತ್ತು ಇವಾಗ ಪ್ರೈಮರಿ ಅಂದರೆ LKG, UKG, first 10th standard, ಮತ್ತು PUC ಓದ್ತಿದ್ರೆ ಮಕ್ಕಳು, ಅಥವಾ ಅಂಡರ್ ಗ್ರ್ಯಾಜುಯೇಟ್ಸ್ ಅಂದರೆ BE, BCom, BSc, BA ಆ ಥರ ಓದ್ತಿರೋ ಮಕ್ಕಳು ಇದ್ರು, ಅಥವಾ ಏನಾದರೂ ಈ ಟೆಕ್ನಿಕಲ್ ಇದಿರ್ತಾರಲ್ಲ, ಎಜುಕೇಷನ್ಸ್ ಇರ್ತಾರಲ್ಲ, ಆ ಥರ ಯಾವುದಾದ್ರು ಇವಾಗ ಯಾವ್ದಪ್ಪ ಟೆಕ್ನಿಕಲ್ ಎಜುಕೇಷನ್ಸ್ಗಳೆಲ್ಲ ಇರತ್ತಲ್ಲ, ITI ಎಲ್ಲ ಇರತ್ತಲ್ಲ, ಅಂತ ಯಾರ್ಯಾರು ಓದ್ತಾ ಇರ್ತಾರೋ ಅವ್ರಿಗಷ್ಟೇ ಇದು ಮಾಡ್ತಾರೆ. ಮಾಸ್ಟರ್ಸ್ ಯಾರು ಓದ್ತಿರ್ತಾರೋ ಖಂಡಿತ ಇದು ಸ್ಕೀಮು ವರ್ಕೌಟ್ ಆಗಲ್ಲ. ಸೊ ಏನಂದರೆ ಬೇಸಿಕಲಿ LKGಯಿಂದ ಡಿಗ್ರಿ ತನಕನೂ ಮತ್ತು ಟೆಕ್ನಿಕಲ್ ಎಜುಕೇಷನ್ಸ್ ಯಾರ್ಯಾರು ಮಾಡ್ತಿರ್ತಾರೋ ಅಂಥವ್ರಿಗಷ್ಟೇ ಇದು ಅಪ್ಲೈ ಆಗತ್ತೆ. ಈ ಅಂಥ ಮಕ್ಕಳಿಗೆ ಇದನ್ನು ಅಪ್ಲೈ ಮಾಡ್ಬೋದು. ಸೊ ಹೇಗೆ ಅಪ್ಲೈ ಮಾಡೋದು ಅಂತ ನಾನು ಕಂಪ್ಲೀಟಾಗಿ ಹೇಳ್ಕೊಂಡು ಹೋಗ್ತೀನಿ ನೋಡಿ. ಮುಂಚೆನೇ ಹೇಳ್ದಂಗೆ SSP ಪೋರ್ಟಲ್ಗೆ ಹೋಗಬೇಕು ಅಂತ. SSP portal ಅಂದರೆ ಸ್ಟೇಟ್ ಸ್ಟೂಡೆಂಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ. ಆ SSP portal ಹೇಳದ್ನಲ್ಲ, ಇವಾಗ ಲಿಂಕ್ ಹೇಳದ್ನಲ್ಲ, https.ssp.karnataka.gov.in government.in ಅಂತ. ಅದು ಹಾಕಿದ್ರೆ ನಿಮಗೆ ಒಂದು ಫಾರ್ಮ್ ಬರುತ್ತೆ. ಸೊ ಅಲ್ಲಿ ರಿಜಿಸ್ಟ್ರೇಷನ್ನು ಮತ್ತು ಲಾಗಿನ್ ಅಂತ ಇರುತ್ತೆ. ನೀವೇನಾದರೂ ಹೊಸಬ್ರಾಗಿದ್ದರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಇಲ್ಲ ಹಳಬ್ರಾಗಿದ್ದರೆ ಲಾಗಿನ್ ಮಾಡ್ಕೊಳ್ಳಿ. ಇಲ್ಲ ನಾನು ಮುಂಚೆ ಮಾಡಿದ್ದೆ, ಈ ವರ್ಷನೂ ನಂಗೆ ಮಾಡೋಕ್ಕಾಗತ್ತಂದರೆ ವರ್ಷ ವರ್ಷವೂ ಇದನ್ನು ನೀವು ಯೂಸ್ ಮಾಡ್ಕೋಬಹುದು, ಓಕೆನಾ? ಸೊ ಅಲ್ಲಿ ಹಳೆಯವರಾಗಿದ್ದರೆ ನೀವು ಲಾಗಿನ್ ಮಾಡ್ಕೊಂಡು ಹೋಗಿ, ಓಕೆನಾ? ಸೊ ಲಾಗಿನ್ ಮಾಡಿ ಫಾರ್ಮ್ ಫಿಲ್ ಮಾಡಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಇದು ಓಕೆ ಆಗುತ್ತೆ. ಅಂದರೆ ಆನ್ಲೈನ್ ಅಪ್ಲಿಕೇಶನು ನೀವು ಅಪ್ಲೈ ಮಾಡಿದ್ದೀರಾ ಅಂತ. ಸೊ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತಂದರೆ ಲೇಬರ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್, ಇವಾಗ ಹೇಳದ್ನಲ್ಲ ಪೇರೆಂಟ್ಸ್ದು ಅದು labour registration certificate May 31 ಒಳಗಡೆ ಯಾರ್ಯಾರು ಮಾಡಿಸ್ಕೊಂಡಿದ್ರಿ ಅವ್ರುಗಳು ಅಪ್ಲೈ ಮಾಡಬೇಕಾಗತ್ತೆ, ಆ ಡಾಕ್ಯುಮೆಂಟ್ಸ್ ಇಟ್ಕೊಂಡಿರ್ಬೇಕಾಗತ್ತೆ. ಮತ್ತು ಸ್ಟೂಡೆಂಟ್ ಕಾಲೇಜ್ದು ಮತ್ತು ಅಡ್ಮಿಷನ್ ಡಾಕ್ಯುಮೆಂಟ್ಸ್ ಎಲ್ಲ ಇರತ್ತಲ್ಲ, ಇವಾಗ ಅಡ್ಮಿಷನ್ ಮಾಡೋ ಟೈಮಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿರ್ತಾರಲ್ಲ, ಆ ಡಾಕ್ಯುಮೆಂಟ್ಸ್ ತೊಗೋಬೇಕು. ಇನ್ಕಮ್ ಸರ್ಟಿಫಿಕೇಟ್ಸು, ನಿಮ್ಮದು ಆ್ಯನ್ಯಲ್ ಇನ್ಕಮ್ ಕಮ್ಮಿ ಇದೆ ಅಂತ ತೋರಿಸ್ಕೊಳ್ಳೋಕ್ಕೆ ಸೊ ನೀವು ಆ ಇನ್ಕಮ್ ಸರ್ಟಿಫಿಕೇಟ್ ಒಂದು ಇಟ್ಕೋಬೇಕು. ಮತ್ತು Aadhaar card, bank account details ಅಷ್ಟು ಇಟ್ಕೋಬೇಕು. ಏನೇನು ಫಸ್ಟು ಆ ಪೇರೆಂಟ್ಸ್ದು ಹೇಳದ್ನಲ್ಲ, ಯಾರ್ಯಾರು ಸರ್ಟಿಫಿಕೇಟ್ ಮಾಡಿಸ್ಕೊಂಡಿದ್ದೀರಾ ಲೇಬರ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು, ಅದು ಕಂಪಲ್ಸರಿ ಇರಲೇಬೇಕು. ಅವಾಗಲೇ ನಿಮಗೆ ಇದು ಬರೋದು. ಯಾಕಂದರೆ ಈ ಸ್ಕೀಮ್ ಬರೀ ಇರೋದು ಬರೀ ಲೇಬರ್ ಮಕ್ಕಳಿಗೆ ಅಂತಲೇ ಇರೋದು, ಓಕೆನಾ? ಸೊ ಅದು ಕಂಪಲ್ಸರಿ ಇಟ್ಕೋಬೇಕು. ಮತ್ತು bank account details, IFSC code ನೀಟಾಗಿ ಇಟ್ಕೊಳ್ಳಿ. ಆಧಾರ್ ಕಾರ್ಡು ಬೇಕೇ ಬೇಕು ಎಲ್ಲದಕ್ಕೂ.
ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟು ಬೇಕೇ ಬೇಕು. ಯಾಕಂದರೆ ನಿಮ್ಮ annual income, family annual income ಕಮ್ಮಿ ಇದೆ ಅಂತ ಅಲ್ಲಿ ತೋರಿಸ್ಕೊಳ್ಳೋಕ್ಕೆ. ಮತ್ತು ಸ್ಕೂಲು ಕಾಲೇಜ್ ಅಡ್ಮಿಷನ್ದು ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಏನೇನು ಡಾಕ್ಯುಮೆಂಟ್ಸ್ ಅಂದರೆ ಫೀ ರಿಸಿಪ್ಟ್ ಎಲ್ಲ ಇರುತ್ತಲ್ಲ, ಅದೆಲ್ಲ ತೊಗೊಂಡು ಹೋಗಬೇಕಾಗತ್ತೆ. ಆಮೇಲೆ ಇದು ಅಮೌಂಟ್ ಎಷ್ಟು ಬರುತ್ತೆ ಅಂದರೆ, ಪ್ರೈಮರಿ ನೀವೇನಾದರೂ LKG UKG ಮಕ್ಕಳ ಇರೋದು, ಸೊ ಗೌರ್ಮೆಂಟಿಂದ ನಿಮಗೆ 2,000ರಿಂದ 5,000 ರೂಪಾಯಿ ತನಕ ಇರುತ್ತೆ. ಇವಾಗ ಗೌರ್ಮೆಂಟ್ ಸ್ಕೂಲಿಗೆ ಹಾಕಿದ್ರೆ ಆಲ್ಮೋಸ್ಟ್ ನಿಮಗೆ ಒಂದು 5,000 ರೂಪಾಯಿ ಒಳಗಡೆ ಎಲ್ಲ ಮುಗ್ದೋಗುತ್ತೆ. ಸೊ ಹಾಗಾಗಿ ಅದ್ರ ಬೇಸ್ ಮೇಲೆ ಹೇಳಿದರೆ, ಅಕಸ್ಮಾತ್ ನೀವೇನಾದರೂ ತುಂಬ ಹೈ ಲೆವೆಲ್ಗೆ ಹಾಕೋಕ್ಕಾಗಲ್ಲ, ಯಾಕಂದರೆ ಲೇಬರ್ ಬೋರ್ಡ್ ಅವ್ರಿಗೆ ಹಾಕೋಕ್ಕಾಗಲ್ಲ. ಅಲ್ಲಿ ಮೀಡಿಯಮ್ ಸ್ಕೂಲ್ಗಳೆಲ್ಲ ಹಾಕಿದ್ರೆ ಒಂದು 20,000 ಫೀಸ್ ಇರುತ್ತೆ, ಇಲ್ಲ 30,000 ಫೀಸ್ ಇರುತ್ತೆ, ಇಲ್ಲ 15,000 ಫೀಸ್ ಇರುತ್ತಲ್ಲ, ಅಂಥವ್ರು ಏನು ಮಾಡ್ಬೋದು, ಇಂಥ ಸ್ಕೂಲ್ಸ್ಗೆಲ್ಲ ಹಾಕಿದ್ದಾಗ 2,000ರಿಂದ 5,000 ರೂಪಾಯಿ ತನಕ ಹಣ ಸಹಾಯ ಮಾಡ್ತಾರೆ. ಅದು ಪ್ರೈಮರಿ ಅವ್ರಿಗೆ. ಇವಾಗ ಸೆಕೆಂಡರಿ ಏನಾದರೂ ಓದ್ತಾ ಇದ್ದರೆ, ಸೊ ಅವ್ರಿಗೇನಂದರೆ 5,000ಇಂದ 10,000 ಪರ್ ಇಯರ್, ಅಂದರೆ ವರ್ಷಕ್ಕೆ ಒಂದೇ ಸಲ ಕೊಡೋದು, 5,000ರಿಂದ 10,000 ತನಕನೂ ಕೊಡ್ತಾರೆ. ಅಥವಾ ನೀವು ಅಂಡರ್ ಗ್ರ್ಯಾಜುಯೇಟ್ ಏನಾದರೂ ಡಿಗ್ರಿ ಮಾಡ್ತಿದ್ದೀರಾ, ಇಲ್ಲ ಟೆಕ್ನಿಕಲ್ ಎಜುಕೇಷನ್ಸ್ ಏನಾದರೂ ಮಾಡ್ತಿದ್ದೀರಾ ಅಂತಂದರೆ 10,000ರಿಂದ 20,000 ವರ್ಷಕ್ಕೆ ಕೊಡ್ತಾರೆ. ಓಕೆ, ನೀವು ಹೋದ ವರ್ಷ ಏನಾದರೂ ಅಪ್ಲೈ ಮಾಡಿದ್ರೆ ಈ ವರ್ಷನೂ ಧಾರಾಳವಾಗಿ ಅಪ್ಲೈ ಮಾಡ್ಬೋದು. ಇವಾಗ ಮತ್ತೆ ಬಿಟ್ಟಿದ್ದಾರೆ. ಸೊ ಈ ವರ್ಷಕ್ಕೆ ಅಂತ 2025-26 ಅಕಾಡೆಮಿಕ್ ಇಯರ್ಗೆ ಅಂತಲೇ ಈ ವರ್ಷ ಇದು ಸ್ಕೀಮ್ನ ಓಪನ್ ಮಾಡಿದ್ದಾರೆ. ಸೊ ಯಾರ್ಯಾರು ಅಪ್ಲೈ ಮಾಡಬೇಕು, ಖಂಡಿತವಾಗ್ಲೂ ಅಪ್ಲೈ ಮಾಡಿ. ಬಟ್ ಎಲಿಜಿಬಿಲಿಟಿ ಫಸ್ಟ್ ನೋಡ್ಕೊಂಡು ಅಪ್ಲೈ ಮಾಡಿ. ಮತ್ತು ಸರ್ಟಿಫಿಕೇಟು ಪೇರೆಂಟ್ಸ್ದು ಇರಲೇಬೇಕು. ಅದೇನೋ ಲೇಬರ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು ನೋಡಿಕೊಂಡು ಮಾಡಿಸ್ಕೊಂಡು ಕರೆಕ್ಟಾಗಿ ಅಪ್ಲಿಕೇಶನ್ನ ಬೇಗ ಬೇಗ ಮಾಡ್ಕೊಂಡ್ರೆ ನಿಮಗೆ ಆದಷ್ಟು ಬೇಗ ದುಡ್ಡು ಬರುತ್ತೆ. ಓಕೆನಾ? ಸೊ ಇಷ್ಟ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ನಿಮಗೆ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ, ಮತ್ತು SHARE ಅನ್ನೋದು ಮಾಡಿ. ಯಾರಿಗಾದರೂ ಇದು ಇಂಪಾರ್ಟೆಂಟ್ ಆಗಿದ್ದರೆ, ನಿಮಗೆ ಗೊತ್ತಿರೋರು ಇದ್ದರೆ, ಇವಾಗ ಹಣ ಸಹಾಯ ಆಗುತ್ತೆ ಅಂತ ಅನ್ಸಿದ್ರೆ ಅಂಥವ್ರಿಗೆ ಈ ವಿಡಿಯೋನ SHARE ಮಾಡಿ. ಓಕೆನಾ? Thank you so much. ಮುಂದಿನ ವಿಡಿಯೋದಲ್ಲಿ ನೋಡೋಣ. Thank you.